ಪಾದಯಾತ್ರೆ ನಡೀತಾ ಇದ್ದು, ಸರ್ಕಾರದ ವೈಫಲ್ಯವನ್ನ ಖಂಡಿಸಿ congress ಪಾದಯಾತ್ರೆಯನ್ನ ನಡೆಸ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಇದರಲ್ಲಿ ಭಾಗಿಯಾಗಿದ್ದಾರೆ. ಸರ್ಕಾರದ ವಿರುದ್ಧ ಡಿಕೆ ಶಿವಕುಮಾರ್ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಸರ್ಕಾರದ ವೈಫಲ್ಯವನ್ನ ಖಂಡಿಸಿ ಇವತ್ತು youth congress ವತಿಯಿಂದ ಪಾದಯಾತ್ರೆ ನಡೀತಾ ಇದೆ. ನಿನ್ನೆ ಕೂಡ ಸುವರ್ಣ ಸೌಧದವರೆಗೂ ಬಂದು ಅಲ್ಲಿ ಸಾಕಷ್ಟು ಪ್ರತಿಭಟನೆಯನ್ನ ಮಾಡಿದ್ರು. ಟ್ರ್ಯಾಕ್ಟರ್ ಮೂಲಕ ಪ್ರತಿಭಟನೆಯನ್ನ ನಡೆಸಲಾಯಿತು. ನಂತರ ಟ್ರ್ಯಾಕ್ಟರ್ ಮೂಲಕವೇ ಸುವರ್ಣಸೌಧದ ಒಳಗಡೆ ಹೋಗುವಂತಹ ಪ್ರಯತ್ನವನ್ನು ಕೂಡ ನಡೆಸಲಾಯಿತು. ಸ್ಪೀಕರ್ ಅವರಿಂದ ನಂತರ ಪರ್ಮಿಷನ್ ತೆಗೆದುಕೊಂಡು ಪೊಲೀಸರು ಅವರನ್ನ ಒಳಗ್ ಬಿಟ್ಟಿದ್ದನ್ನ ನಾವು ಗಮನಿಸಬಹುದು. ಸಾಕಷ್ಟು ಗಲಾಟೆ ನಿನ್ನೆ ಕೂಡ ನಡೆದಿತ್ತು. ಅದೇ ರೀತಿಯಾಗಿ ಇವತ್ತು ಈಗ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಕೂಡ ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಸರ್ಕಾರದ ವೈಫಲ್ಯವನ್ನ ಖಂಡಿಸಿ ಪಾದಯಾತ್ರೆ ನಡೆದಿದ್ದಾರೆ. ಪಾದಯಾತ್ರೆ ಯಾವ ರೀತಿಯಾಗಿ ಸಾಗಿದೆ, ಯಾವ ರೀತಿಯಾಗಿ ಸರ್ಕಾರದ ವೈಫಲ್ಯವನ್ನ ಖಂಡನೆಯನ್ನ ಮಾಡಲಾಗ್ತಾ ಇದೆ ಅಲ್ಲಿ ಅನ್ನೋದ್ರ ಬಗ್ಗೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ ಸಂಪೂರ್ಣವಾದ ಮಾಹಿತಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ರಾಜ್ಯದಲ್ಲಿ ಉದ್ಯೋಗವನ್ನು ಕೊಡಬೇಕು ಮತ್ತು ನಿರುದ್ಯೋಗ ಭತ್ಯೆಯನ್ನು ಕೊಡಬೇಕು ಅಂತ ಆಗ್ರಹಿಸಿ Belagaviಯಲ್ಲಿ Youth Congress ಪ್ರತಿಭಟನೆಯನ್ನು ಮಾಡ್ತಾ ಇದೆ. ನೋಡಬಹುದು, Belagavi ಯ ಅಲರ್ವಾಡ ಕ್ರಾಸ್ ನಿಂದ ಒಂದು ಬೃಹತ್ ಪಾದಯಾತ್ರೆ ಆರಂಭವಾಗಿದೆ. ಇನ್ನು ರಕ್ಷಾ ರಾಮಯ್ಯ ಸೇರಿದಂತೆ ಅನೇಕ ಮುಖಂಡರು ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಸ್ವತಃ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಈ ಒಂದು ಪಾದಯಾತ್ರೆಗೆ ಚಾಲನೆ ನೀಡಿದ್ದಾರೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಕ್ಕೆ ಯುವ ಕಾರ್ಯಕರ್ತರು ಈಗ ಹೊರಟಿರ್ತಕ್ಕಂಥದ್ದು. ನಿನ್ನೆ ಏನು ವಿಪಕ್ಷ ನಾಯಕ Siddaramaiah ನೇತೃತ್ವದಲ್ಲಿ ಏನು ಮುತ್ತಿಗೆ ಹಾಕಿದ ಸಂದರ್ಭದಲ್ಲಿ ಒಂದು ದೊಡ್ಡ ಹೈಡ್ರಾಮನೇ ಆಗಿತ್ತು. ಈಗ ಮತ್ತೆ ಇನ್ನು ಕೆಲವೇ ಹೊತ್ತಿನಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಕಾರ್ಯಕ್ರಮ ನಡೆಯಲಿದೆ. ಏನು ಪ್ರಮುಖವಾಗಿ ರಾಜ್ಯದಲ್ಲಿ ನಿರುದ್ಯೋಗ ಸಮಸ್ಯೆ ಇದೆ. ಏನು ಕೇಂದ್ರ ಸರ್ಕಾರ ಪ್ರತಿ ವರ್ಷ 2 ಕೋಟಿ ಉದ್ಯೋಗದ ಭರವಸೆ ಕೊಟ್ಟಿತ್ತು. ಆ ಎಲ್ಲಾ ಉದ್ಯೋಗಗಳು, ಆ ಎಲ್ಲಾ ಭರವಸೆಗಳು ಹುಸಿಯಾಗಿವೆ. ಏನು ಉದ್ಯೋಗ ಕೊಡಬೇಕು, ಜೊತೆಗೆ ಇಲ್ಲ ನಿರುದ್ಯೋಗ ಭತ್ಯೆಯನ್ನ ಯುವಕರಿಗೆ ಪ್ರತಿ ತಿಂಗಳಿಗೆ 9,000 ರೂಪಾಯಿ ಕೊಡಬೇಕು ಅಂತೇಳಿ ಆಗ್ರಹಿಸಿ ಯುವ congress ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ನಡೀತಾ ಇದೆ. ಈ ಬಗ್ಗೆ ಮಾತಾಡಕ್ಕೆ ಯುವಕರಿದ್ದಾರೆ. ಪ್ರಮುಖ ಬೇಡಿಕೆ ನಿಮ್ದು?
ನಿರುದ್ಯೋಗಿಗಳಿಗೆ 9,000 ವೇತನ ಕೊಡಬೇಕು. ಶಿಕ್ಷಕರ ಮೇಲೆ ಸ್ಟೂಡೆಂಟ್ಸ್ ಮೇಲೆ ಏನು ಸಾಲ ಇದೆ ಅದು ಮನ್ನಾ ಮಾಡಬೇಕು. ಇಂಥವು ಹಲವಾರು ಯುವಕರಿಗೆ ಇದು ಸೇರ್ತಕ್ಕದ್ದು ವಿಷಯಗಳು ನಾವು ಇವತ್ತು ಪ್ರಸ್ತಾಪ ಮಾಡ್ತಾ ಇದೀವಿ. ಮೊದಲಾಗಿ ಯಡಿಯೂರಪ್ಪಗೆ ನಾವು ಆಗ್ರಹ ಮಾಡಿದೀವಿ, ಮನವಿ ಕೊಟ್ಟಿದೀವಿ. ಬಿಜೆಪಿ ಗೌರ್ಮೆಂಟ್ ಯಾರಿಗೂ ಸ್ಪಂದನೆ ಮಾಡಿಲ್ಲ. ಅದಕ್ಕಾಗಿ ನಾವು ಇವತ್ತು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ಲಿಕ್ಕೆ ಹೊರಟಿದೀವಿ. ರಾಜ್ಯಾಧ್ಯಕ್ಷ ರಕ್ಷಾರಾಮಯ್ಯ ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ನಾಯಕರಾದ ಸತೀಶನ ಜಾರಕಿಹೊಳಿ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೇತೃತ್ವದಲ್ಲಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಇದು ಸ್ಪಂದನೆ ಮಾಡ್ಲಿಲ್ಲ ಅಂದ್ರೆ ನಾವು ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಮಾಧ್ಯಮ ಮುಖಾಂತರ ನಾನು ಮನವಿ ಮಾಡ್ತೀನಿ.
ಇದಿಷ್ಟೇನು ಅಂತಂದ್ರೆ ಬಿಜೆಪಿ ಯುವ ಅಂದ್ರೆ congress ಯುವ ಕಾರ್ಯಕರ್ತರು ಹೇಳೋ ಮಾತು. ಈಗಾಗಲೇ ಸುವರ್ಣಸೌಧವನ್ನ ತಲುಪ್ತಾ ಇದೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲು ಏನು congress ಕಾರ್ಯಕರ್ತರು, ಯುವ ಕಾರ್ಯಕರ್ತರು ಇದ್ದಾರೆ. ಯುವ ಕಾರ್ಯಕರ್ತರ ದೊಡ್ಡ ಪಡೆ ಈಗ ಇರ್ತಕ್ಕಂಥ ನೋಡ್ಬೋದು. ಏನು 1000ಕ್ಕೂ ಹೆಚ್ಚು ಜನ ಯುವ ಕಾರ್ಯಕರ್ತರು ಇವತ್ತು ಅಲರ್ವಾಡ ಕ್ರಾಸ್ನಿಂದ ಈ ಒಂದು ಧರಣಿಯನ್ನ ನಡೆಸಿದ್ದಾರೆ. ಪ್ರಮುಖವಾಗಿ ಇನ್ನು ಕೆಲವೇ ಹೊತ್ತಿನಲ್ಲಿ ಈ ಒಂದು ಯುವ ಕಾರ್ಯಕರ್ತರ ಮುತ್ತಿಗೆ ಕಾರ್ಯಕ್ರಮ Belagavi ಯ ಸುವರ್ಣಸೌಧ ಬಳಿ ನಡೆದಿದೆ. ನೋಡ್ಬೋದು, ಸಾವಿರಾರು ಸಂಖ್ಯೆಯಲ್ಲಿ ಯುವ congress ಕಾರ್ಯಕರ್ತರು ಇಲ್ಲಿ ಸೇರಿದ್ದಾರೆ. ನಿನ್ನೆ ಏನು congress ಕಾರ್ಯಕರ್ತರಿಗೆ ಮುತ್ತಿಗೆ ಸಂದರ್ಭದಲ್ಲಿ ಪೊಲೀಸರು ಮತ್ತು ಕಾರ್ಯಕರ್ತರ ನಡುವೆ ಒಂದು ಘರ್ಷಣೆ ಸಂಭವಿಸಿತು. ಈ ಹಿನ್ನೆಲೆಯಲ್ಲಿ ಹೆಚ್ಚಿನ ಪೊಲೀಸ್ ಬಂದೋಬಸ್ತನ್ನ ನಿಯೋಜನೆ ಮಾಡಲಾಗಿದೆ. ಯಾವುದೇ ಕಾರಣಕ್ಕೂ ರಾಷ್ಟ್ರೀಯ ಹೆದ್ದಾರಿಗೆ ಹೋಗದಂತೆ ಯುವ ಕಾರ್ಯಕರ್ತರಿಗೆ ಪೊಲೀಸರು ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನು ಸುವರ್ಣ ಗಾರ್ಡನ್ ಬಳಿ ಯುವ ಕಾರ್ಯಕರ್ತರಿಗೆ ಒಂದು ಪ್ರತಿಭಟನೆ ಮಾಡೋಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು. ಯುವ ಕಾರ್ಯಕರ್ತರು ಏನು ಸುವರ್ಣ ಗಾರ್ಡನ್ಗೆ ಹೋಗ್ತಾರಾ ಅಥವಾ ಈ ರಸ್ತೆಯನ್ನ ತಡೆದು ಪ್ರತಿಭಟನೆ ಮಾಡ್ತಾರಾ ಅಂತಕ್ಕಂಥದ್ದು ಕಾದ್ ನೋಡ್ಬೇಕಿದೆ. ಕ್ಯಾಮರಾಮನ್ ವಿಶ್ವನಾಥ್ ಜೊತೆ ಚಂದ್ರಕಾಂತ್ ಸುಗಂಧಿ, News18 Kannada, Belagavi.
Youth Congress ವತಿಯಿಂದ ಇವತ್ತು ಪಾದಯಾತ್ರೆ, ನಿನ್ನೆ tractor rally ನಡೆಯಿತು. ಸಾಕಷ್ಟು ಡ್ರಾಮಾವೇ ಅಲ್ಲಿ ನಡೆದಿದ್ದನ್ನ ನಾವು ಗಮನಿಸಿದ್ವಿ. ಇವತ್ತು youth congress ವತಿಯಿಂದ ಸರ್ಕಾರದ ವೈಫಲ್ಯವನ್ನ ಖಂಡಿಸಿ ಪಾದಯಾತ್ರೆ ನಡೆಸಲಾಗ್ತಾ ಇದೆ. ಸುವರ್ಣಸೌಧಕ್ಕೆ ನಾವು ಮುತ್ತಿಗೆಯನ್ನ ಹಾಕ್ತೀವಿ ಅಂತ ಹೇಳಿ ಈಗಾಗಲೇ youth congress ನಾಯಕರುಗಳು ಹೇಳ್ತಾ ಇದ್ರು. ಸಂಪೂರ್ಣವಾಗಿ ಸರ್ಕಾರದ ವೈಫಲ್ಯಗಳೇನಿದೆ ಅದನ್ನ ಖಂಡಿಸೋದ್ರ ಜೊತೆಗೆ ಸಾಕಷ್ಟು ಬೇಡಿಕೆಗಳು ಕೂಡ ಇದೆ. ಇನ್ನೊಂದ್ ಕಡೆ ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿದೆ ಸರ್ಕಾರದ ಮೇಲೆ. ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಇವತ್ತು youth congress ವತಿಯಿಂದ ಪಾದಯಾತ್ರೆಯನ್ನ ನಡೆಸಲಾಗ್ತಾ ಇದೆ. ಸಾಕಷ್ಟು congress ನ ಕಾರ್ಯಕರ್ತರು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೇನೆ ಯಾವುದೇ ಕಾರಣಕ್ಕೂ ನಿನ್ನೆ ರೀತಿಯಾದಂತಹ ಘಟನೆ ನಡಿಬಾರ್ದು ಅಂತ ಹೇಳಿ ಪೊಲೀಸ್ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಹಾಗೇನೆ ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು ರಸ್ತೆಗಳಲ್ಲಿ ಅಂತ ಹೇಳಿ ಈಗ ಅದಕ್ಕೂ ಕೂಡ ಸರ್ಕಾರದ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಇವರು ಪಾದಯಾತ್ರೆಯನ್ನ ಮಾಡ್ತಾ ಇರೋದು. ಆದ್ರೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ರಸ್ತೆಯಲ್ಲಿ ಪಾದಯಾತ್ರೆಯನ್ನ ಮಾಡೋದಕ್ಕೆ ಇವರಿಗೆ ಅವಕಾಶವನ್ನ ನೀಡಿಲ್ಲ.